ನಾನಿವತ್ತು ಗೌರಿಗೆ ಅಲಂಕಾರ ಎಳೆ ಮಾಡ್ತಾಯಿದ್ದೀನಿ. ನೋಡಿ, ಇದು ಗೆಜ್ಜೆ ವಸ್ತ್ರ. ನಾವು ಮಾಮೂಲಿ ಗೆಜ್ಜೆ ವಸ್ತ್ರಕ್ಕೆ ಗೆಜ್ಜೆ ತೆಕ್ಕತ್ತೀವಲ್ಲ, ಅದೇ ಥರ ಗೆಜ್ಜೆ ಉದ್ದಕ್ಕೂ ತೆಕ್ಕಬೇಕು. ತೆಕ್ಕೊಂಡು ಅದರಲ್ಲಿ ಎರಡೆರಡೇ ಗೆಜ್ಜೆ ತಗೊಂಡು ಈ ಥರ ಅದನ್ನು ಹೂ ಥರ ಈ ಥರ ಮಾಡ್ಕೋಬೇಕು. ಫಸ್ಟು ಈ ಥರ ಎಲ್ಲ ಹೂನು ಈ ಥರ ಎರಡೆರಡು ಸೇರಿಸ್ಕೊಂಡು ಈ ಥರ ರೆಡಿ ಮಾಡ್ಕೋಬೇಕು ಫಸ್ಟು. ನೋಡಿ, ಈ ಥರ ಎರಡೆರಡೇ ರೆಡಿ ಮಾಡ್ಕೋಬೇಕು ಹೂಗಳನ್ನ. ಆ ಥರ ನೋಡಿ, ಈ ಥರ ಪ್ರೆಸ್ ಮಾಡಿ ಕ್ಲೀನಾಗೆ ಇದು ಮಾಡಬೇಕು ಟೈಟಾಗೆ. ನೋಡಿ, ಈ ಥರ ಹೂವೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈ ಥರ ನಾವು ಫಸ್ಟು ಗೆಜ್ಜೆ ತೆಕ್ಕೊಂಡು ಎಲ್ಲ ಹೂನು ಈ ಥರ ರೆಡಿ ಮಾಡಿ ಇಟ್ಕೋಬೇಕು. ಮಾಮೂಲಿ ಗೆಜ್ಜೆ ವಸ್ತ್ರಕ್ಕೆ ಯಾವ ಥರ ತೆಗಿತೀವೋ ಅದೇ ಥರ ಗೆಜ್ಜೆ. ನೋಡಿ, ನಾನು ಅದರಲ್ಲಿ ಈ ಥರ ಒಂದು ಹೂವು ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ. ನೋಡಿ, ಅದು ಪೇಪರು ನಮಗೆ ಯಾವ ಸೈಜಿಗೆ ರೌಂಡಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೋಬೇಕು. ಫಸ್ಟು ಕೆಳಗಡೆಗೆ ಒಂದು 8 ಹೂವು ಅಂಟಿಸ್ಬೇಕು. 8 ಇಲ್ಲ ತಪ್ಪಿದ್ರೆ 7, ನೀವು ಎಷ್ಟು ರೌಂಡ್ ಮಾಡ್ತೀರೋ ಆ ಥರ. ಅದ್ರ ಮೇಲೆ ಇನ್ನೊಂದು ಸ್ಟೆಪ್ಪು ಹೂವು ಅಂಟಾಕಬೇಕು. ನೋಡಿ, ಈ ಥರ ಕಟ್ಟಿಂಗ್ ಮಾಡ್ಕೊಂಡು ಪೇಪರ್ನ ಅದ್ರ ಕೆಳಗಡೆ ಗಮ್ ಹಾಕಿ ಫೆವಿಕಲ್ಲ, ಆಮೇಲೆ ಈ ಥರ ಹೂವನ್ನ ಜೋಡಿಸ್ಕೊತಾ ಹೋಗಬೇಕು. ಆವಾಗ ಈ ಥರ ಹೂವು ರೆಡಿಯಾಗತ್ತೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸತ್ತೆ ಅಲಂಕಾರ ಎಳೆ ಗೌರಿಗೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹೂವು. ನಾನು ಮೇಲೆ 6 ಹಾಕಿದ್ದೀನಿ, ಕೆಳಗಡೆ 8 ಹಾಕಿದ್ದೀನಿ ಹೂವಿಗೆ. ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈಗ ಮಾಡಿರೋದನ್ನು ಅಷ್ಟೂ ಹೂವು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂಟಾಕಿರೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಹೂವು. ಈ ಥರ ನಾವು ಮನೇಲೇ ಈಸಿಯಾಗಿ ಮಾಡ್ಕೋಬೋದು. ನಾವು ಬೇರೆ ಕಡೆ ತಗೋತೀವಿ ಅಂದರೆ ತುಂಬ ದುಡ್ಡು ಹೇಳ್ತಾರೆ. ನಾವು ಇದೇ ಥರ ಮನೆಯಲ್ಲಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವೇ ಮಾಡಿದ್ವಿ ಇನ್ನೂ ಖುಷಿನೂ ಇರುತ್ತೆ. ನೋಡಿ, ಬೇಕಾದರೆ ನಾವು ನಿಮಗೆ ಮಾಡಿಕೊಡ್ತೀವಿ, ಬೇಕಾದರೆ ತಿಳಿಸಿ. ನೋಡಿ, ಈಗ ಈ ಥರ ನಾನು ಮಾಡಿರೋ ಹೂವೆಲ್ಲ ಈ ಥರ ಇಡ್ತಾಯಿದ್ದೀನಿ. ಮತ್ತು ಇದು ಸರಳು ತೆಕ್ಕೊಂಡು ಇದು ಈ ಥರ ಜಡೆ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಅದು ಉದ್ದಕ್ಕೆ ಅದನ್ನು ಹಾರ ಅಂಟ್ಸೋಕ್ಕೆ ಅದಕ್ಕೆ ಜಡೆ ಮಾಡಿರೋದು. ನೋಡಿ, ಅದಕ್ಕೆ ನಾನು ಲೈನಾಗಿ ಇಟ್ಕೊಂಡಿದ್ದೀನಿ. ಫಸ್ಟು ವ್ಯತ್ಯಾಸ ಆಗತ್ತೆ ಅಂತ ಹೇಳಿ ಫಸ್ಟು ಹೂವು ಮಾಡಿರೋದನ್ನೆಲ್ಲ ಲೆವೆಲಾಗಿ ಜೋಡಿಸ್ಕೊತಾ ಇರೋದು. ಜೋಡಿಸ್ಕೊಂಡು ಆಮೇಲೆ ಗಮ್ ಹಾಕಿ ಅಂಟಿಸ್ಕೋಬೇಕು. ನೋಡಿ, ಒಂದೊಂದನ್ನೇ ಹೂವು ತೆಗೆದು ಆಮೇಲೆ ಗಮ್ ಹಾಕಿ ಅಂಟಿಸ್ಬೇಕು ಫೆವಿಕಲ್ಲಿಂದ. ನಾನು 11 ಹೂವು ಮಾಡಿದ್ದೀನಿ. 11 ಹೂವಿಂದು ಹಾರ ಇದು ಗೌರಿಗೆ. 9 ಮಾಡ್ಬೋದು, 11, ನಿಮ್ಗೆ ಎಷ್ಟು ಅನುಕೂಲನೋ ಅಷ್ಟ್ರದ್ದು ಮಾಡ್ಕೋಬೋದು. 9, 11, 16 ಈ ಥರ ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. ಅದಕ್ಕೆಲ್ಲ ಅಷ್ಟು ಬೀಡ್ಸ್ ಎಲ್ಲ ಅಂಟಿಸಿದ್ರೆ, ನಾವು ಈ ಥರ ಅಂಟಿಸಿ ಎಲ್ಲ ಬೀಡ್ಸ್ ಎಲ್ಲ ಅಂಟಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗೌರಿ ಎಳೆ. ನೀವು ಇದು ಈ ಥರ ಮನೇಲಿ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್.